ಸ್ಯಾಂಡಲ್ವುಡ್ನಲ್ಲಿ ಮೇಲಿಂದ ಮೇಲೆ ಆಘಾತಗಳು, ಸಾವು ನೋವುಗಳು ಎಲ್ಲದೂ ಕೂಡ ಈಗ ಸಂಭವಿಸ್ತಾ ಇದೆ. ಒಂದು ಕಡೆ ಅಪಘಾತವಾಗ್ತಿದೆ, ಮತ್ತೊಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆ, ಮತ್ತೊಂದು ಕಡೆ ಹೃದಯಾಘಾತಗಳು, ಹೀಗೆ ಸಾಲು ಸಾಲು ಸಾವನ್ನಪ್ತಿದ್ರೆ ಈಗ ಮತ್ತೊಂದು ರೀತಿ ಈಗ ಖ್ಯಾತ ನಟ ಶರಣ್ ಗುರುತಿಸ್ಕೊಂಡಿದ್ದಂಥ ಕನ್ನಡ ಚಿತ್ರರಂಗದಲ್ಲೂ ಕೂಡ ಈಗ ಅವರು ಕೊನೆ ಸೆಳೆದಿದ್ದಾರೆ. ಅದು ಕೂಡ ವಿಧಿವಶರಾಗಿದ್ದಾರೆ. ಸದ್ಯ ಹಾಗಾದ್ರೆ ಏನಾಯಿತು ಈಗ ಅಂತ ನೋಡ್ತಾ ಬಂದು ನೋಡೋಣ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿಸ್ತಿದ್ರೆ. ಸದ್ಯ ಇವರು ನಟ ಶರಣ್ ರಾಜ್ ಅವರು ಮಲಯಾಳಮಲ್ಲಿ ಹೆಚ್ಚಾಗಿ ಗುರುತಿಸ್ಕೊಂಡಿದ್ರು ಹಾಗೂ ತಮಿಳು ಚಿತ್ರರಂಗದಲ್ಲಿ ಗುರುತಿಸ್ಕೊಂಡಿದ್ರು. ತಮಿಳು ಚಿತ್ರರಂಗದಲ್ಲಿ ಸುಮಾರು 10ಕ್ಕೂ ಅಧಿಕ ಸಿನಿಮಾಗಳ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ನಂತರ ಈ 30ಕ್ಕೂ ಅಧಿಕ ಸಿನಿಮಾಗಳ ನಟರಾಗಿ, ಇತ್ತೀಚೆಗೆ ತಾನೇ ತಾನು ಪ್ರೀತಿಸಿದಂಥ ಹುಡುಗಿ ಜೊತೆ ಮದುವೆನೂ ಕೂಡ ಫಿಕ್ಸ್ ಆಗಿತ್ತು. ಆಕೆ ಜೊತೆ ಇನ್ಸ್ಟಾಗ್ರಾಮ್ಗಳಲ್ಲಿ ಆಗಾಗ ಪೋಸ್ಟ್ಗಳನ್ನು ಕೂಡ ಮಾಡ್ತಾ ತುಂಬಾ ಸಂತೋಷ ವ್ಯಕ್ತಪಡಿಸ್ತಿದ್ರು. ಸದ್ಯ ಶೂಟಿಂಗ್ ಸಮಯದಲ್ಲಿ ಒಂದು ಸ್ಟಂಟನ್ನು ಮಾಡಲು ಹೋಗಿ ಪಳನಿ ರಾಜ್ ಅವರು ಉದ್ದೇಶಪೂರ್ವಕವಾಗಿ ಇವ್ರನ್ನ ಕೊಂದಿದ್ದಾರೆ ಅಂತ ಹೇಳಿ ಸದ್ಯ ಈಗ ಕುಟುಂಬದವರು ಕೂಡ ಆರೋಪವನ್ನು ಮಾಡ್ತಿದ್ದಾರೆ. ಸದ್ಯ ಮದುವೆ ಆಗಬೇಕಾದಂಥ ಹುಡುಗಿನೂ ಕೂಡ ಆರೋಪವನ್ನು ಸಹ ಮಾಡ್ತಿದ್ದಾಳೆ. ಅದೇನಿದೆ ವೈಯಕ್ತಿಕವಾಗಿ ಗೊತ್ತಿಲ್ಲ. ಅದೇ ಶೂಟಿಂಗ್ನಲ್ಲಿ ಅದೊಂದು ಸ್ಟಂಟ್ ಮಾಡೋರು ಹೋಗಿ ಲಾರಿಯನ್ನು ಹಿಮ್ಮುಖದಿಂದ ಬಂದು ಹೊಡೆಯೋ ಸೀನ್ ಇರುತ್ತೆ. ಆದರೆ ಆ ಸೀನಿಗೆ ಗ್ಯಾಪಿಂಗ್ ಕೂಡ ಕೊಟ್ಟಿರ್ತಾರೆ. ಆ ಗ್ಯಾಪಿಂಗಲ್ಲಿ ನಿಲ್ಲಿಸಬೇಕಿತ್ತು ಲಾರಿ. ಯಾವ ಪೋರ್ಷನ್ ಕಲ್ಲಿಟ್ಟಿರೋ ಆ ಕಲ್ಲು ನಿಲ್ಲಿಸಬೇಕಿತ್ತು. ಬಟ್ ಅದು ಕಲ್ಲು ಹತ್ಸಿ ಹೊಡೆದಿದ್ದಾರೆ ಎಂಬ ಆರೋಪವನ್ನು ಕೂಡ ಈಗ ಕೇಳಿ ಬರ್ತದೆ.